ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಭಗವದ್ ಉಮಾಸ್ವಾಮಿ ವಿರಚಿತ ಶ್ರೀ ತತ್ತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭಿತ್ತಾರಂ ಕರ್ಮ ಭೂಮೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಮೂರು ಕಡಿಮೆ 9 ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ತತ್ವಾರ್ಥ ಸೂತ್ರ 15, 16 ಮತಿಜ್ಞಾನದ ಭೇದಗಳನ್ನು ತಿಳಿದಿದ್ದೇವೆ. ಈಗ ಆ ಸೂತ್ರದ ಮುಂದುವರೆದ ಭಾಗ. ಈ ಸೂತ್ರದಲ್ಲಿ ಹಿಂದೆ ಹೇಳಿದ ಬಹು ಬಹುವಿಧ ಮೊದಲಾದವುಗಳು ಯಾವುದರ ವಿಶೇಷಣ ಎಂಬುದನ್ನು ಈ ಸೂತ್ರದಲ್ಲಿ ಹೇಳುತ್ತಾರೆ. ಸೂತ್ರ 17. ಅರ್ಥಸ್ಯ ಅರ್ಥಸ್ಯ. ಈ ಸೂತ್ರದ ಅರ್ಥ, ಈ ಬಹು ಬಹುವಿಧ ಮೊದಲಾದವುಗಳ ಪದಾರ್ಥಗಳ ವಿಶೇಷಣವಾಗಿದೆ. ಅರ್ಥಾತ್ ಬಹು ಅಂದರೆ ಬಹಳಷ್ಟು ಪದಾರ್ಥಗಳು, ಬಹುವಿಧ ಅಂದರೆ ಬಹಳ ಥರದ ಪದಾರ್ಥಗಳು. ಈ ರೀತಿ 12 ಭೇದಗಳು ಪದಾರ್ಥದ ವಿಶೇಷಣಗಳಾಗಿವೆ. ಈ ಸೂತ್ರದಲ್ಲಿ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ.
ಈ ಸೂತ್ರವನ್ನು ಹೇಳುವುದರ ಅವಶ್ಯಕತೆ ಏನಿದೆ? ಏಕೆಂದರೆ ಬಹು ಬಹುವಿಧವಾದರೂ ಪದಾರ್ಥವೇ ಆಗಬಲ್ಲದು, ಬೇರೇನೂ ಆಗಬಲ್ಲದು. ಅವುಗಳದ್ದೇ ಅವಗ್ರಹ, ಈಹ ಮೊದಲಾದ ಜ್ಞಾನಗಳು ಆಗುತ್ತವೆ ಅಲ್ಲವೇ ಎಂದು ಪ್ರಶ್ನೆ. ಇದರ ಉತ್ತರ, ನಿಮ್ಮ ಶಂಕೆಯು ಸರಿಯಾಗಿದೆ. ಆದರೆ ಕೆಲವು ಮತಾವಲಂಬಿಗಳು ಇಂದ್ರಿಯಗಳ ಸಂಬಂಧ ಪದಾರ್ಥಗಳ ಜೊತೆ ಆಗುವುದಿಲ್ಲ, ಆದರೆ ಪದಾರ್ಥದಲ್ಲಿರುವ ರೂಪ ರಸಾದಿ ಗುಣಗಳ ಜೊತೆಗೆ ಆಗುತ್ತದೆ. ಆದುದರಿಂದ ಇಂದ್ರಿಯಗಳು ಗುಣಗಳನ್ನೇ ಗ್ರಹಣ ಮಾಡುತ್ತವೆ, ಪದಾರ್ಥಗಳನ್ನಲ್ಲ ಎಂದು ಮನ್ನಿಸುತ್ತಾರೆ. ಆದರೆ ಇದು ಸರಿಯಲ್ಲ. ಏಕೆಂದರೆ ಅವರು ಗುಣಗಳನ್ನು ಅಮೂರ್ತಿಕ ಎಂದು ಮನ್ನಿಸುತ್ತಾರೆ ಮತ್ತು ಇಂದ್ರಿಯಗಳ ಜೊತೆ ಅಮೂರ್ತಿಕದ ಸನ್ನಿಕರ್ಷ ಮಾಡಲಾಗುವುದು. ಇನ್ನೊಂದು ಪ್ರಶ್ನೆ ಇದೆ. ಹಾಗಿದ್ದರೆ ಲೋಕದಲ್ಲಿ ನಾನು ರೂಪವನ್ನು ನೋಡಿದೆ, ನಾನು ಗಂಧವನ್ನು ಆಗ್ರಹಿಸಿದೆ, ಇದೆಲ್ಲ ಯಾಕೆ ಹೇಳುತ್ತಾರೆ? ಇದರ ಸಮಾಧಾನ, ಇದರ ಕಾರಣವೆಂದರೆ ಇಂದ್ರಿಯಗಳ ಜೊತೆ ಪದಾರ್ಥಗಳದ್ದೇ ಸಂಬಂಧವಾಗುತ್ತದೆ. ಅದರ ರೂಪಾದಿ ಗುಣಗಳು ಪದಾರ್ಥಗಳಲ್ಲಿ ಇರುವುದರಿಂದ ಹೀಗೆ ಹೇಳಲಾಗುತ್ತದೆ. ವಾಸ್ತವದಲ್ಲಿಯಾದರೂ ಇಂದ್ರಿಯಗಳು ಪದಾರ್ಥಗಳನ್ನೇ ತಿಳಿಯುತ್ತವೆ. ಈಗ ಎಲ್ಲ ಪದಾರ್ಥಗಳ ಅವಗ್ರಹಾದಿ ನಾಲ್ಕು ಜ್ಞಾನಗಳು ಆಗುತ್ತವೆಯೋ ಅಥವಾ ಅವುಗಳಲ್ಲಿ ಸ್ವಲ್ಪ ಅಂತರವಿದೆಯೋ ಎಂಬುದನ್ನು ಮುಂದಿನ ಸೂತ್ರದಲ್ಲಿ ಹೇಳುತ್ತಾರೆ. ಸೂತ್ರ 18. ವ್ಯಂಜನಸ್ಯಾವಗ್ರಹ. ವ್ಯಂಜನಸ್ಯ ಅವಗ್ರಹ. ಈ ಸೂತ್ರದ ಅರ್ಥ, ವ್ಯಂಜನ ಅರ್ಥಾತ್ ಅಸ್ಪಷ್ಟ ಶಬ್ದ ಇತ್ಯಾದಿಗಳದ್ದು ಕೇವಲ ಅವಗ್ರಹವೇ ಆಗುತ್ತದೆ, ಈಹಾದಿಗಳು ಆಗುವುದಿಲ್ಲ.
ವಿಶೇಷಾರ್ಥ ಹೀಗಿವೆ. ಸ್ಪಷ್ಟ ಪದಾರ್ಥಗಳ ಅವಗ್ರಹವನ್ನು ಅರ್ಥ ಅವಗ್ರಹ ಎನ್ನುವರು ಮತ್ತು ಅಸ್ಪಷ್ಟ ಪದಾರ್ಥಗಳ ಅವಗ್ರಹವನ್ನು ವ್ಯಂಜನ ಅವಗ್ರಹ ಎನ್ನುವರು. ಹೇಗೆಂದರೆ, ಶ್ರೋತ್ರೇಂದ್ರಿಯದಲ್ಲಿ ಒಂದು ಸಣ್ಣದಾದ ಶಬ್ದದ ಸಾಮಾನ್ಯದ ಭ್ರಾಂತಿಯಾಯಿತು. ಅದರ ನಂತರ ಅದು ಏನು ಎಂಬುದರ ಜ್ಞಾನವು ಸ್ವಲ್ಪವೂ ಆಗುವುದಿಲ್ಲ. ಈ ಅವಸ್ಥೆಯಲ್ಲಿ ಕೇವಲ ವ್ಯಂಜನ ಅವಗ್ರಹವೇ ಆಗಿಬಿಡುತ್ತದೆ. ಆದರೆ ನಿಧಾನವಾಗಿ ಆ ಶಬ್ದ ಸ್ಪಷ್ಟವಾಗುತ್ತಾ ಹೋದರೆ ವ್ಯಂಜನ ಅವಗ್ರಹದ ನಂತರ ಅರ್ಥ ಅವಗ್ರಹ ಮತ್ತು ನಂತರ ಈಹಾದಿ ಜ್ಞಾನಗಳು ಆಗುತ್ತದೆ. ಆದ್ದರಿಂದ ಅಸ್ಪಷ್ಟ ಪದಾರ್ಥಗಳ ಕೇವಲ ಅವಗ್ರಹ ಜ್ಞಾನವೇ ಆಗುತ್ತವೆ ಮತ್ತು ಸ್ಪಷ್ಟ ಪದಾರ್ಥಗಳ ನಾಲ್ಕು ಜ್ಞಾನಗಳು ಆಗುತ್ತವೆ. ಈಹ ಅವಗ್ರಹಾದಿ ಇದರ ಅರ್ಥವನ್ನು ಹಿಂದಿನ ಸಂಚಿಕೆಯಲ್ಲಿ ಹೇಳಲಾಗಿದೆ. ಮುಂದಿನ ಸೂತ್ರದಲ್ಲಿ ಹೇಗೆ ಅರ್ಥ ಅವಗ್ರಹ, ಈಹ ಇತ್ಯಾದಿ ಜ್ಞಾನ ಎಲ್ಲ ಇಂದ್ರಿಯಗಳಿಂದ ಆಗುತ್ತವೆ, ಹಾಗೆ ವ್ಯಂಜನ ಅವಗ್ರಹವು ಎಲ್ಲ ಇಂದ್ರಿಯಗಳಿಂದ ಆಗುವುದಿಲ್ಲ ಎಂದು ಹೇಳುತ್ತಾರೆ. ಸೂತ್ರ 19. ನಾಚಾಕ್ಷುರ ನೀಂದ್ರಿಯಾಭ್ಯಂ. ನಾಚಾಕ್ಷುರ ನೀಂದ್ರಿಯಾಭ್ಯಂ. ಅರ್ಥ, ಚಾಕ್ಷು ಮತ್ತು ಮನಸ್ಸಿನಿಂದ ವ್ಯಂಜನ ಅವಗ್ರಹವಾಗುವುದಿಲ್ಲ. ಏಕೆಂದರೆ ಚಾಕ್ಷು ಇಂದ್ರಿಯ ಮತ್ತು ಮನಸ್ಸು ಪದಾರ್ಥವನ್ನು ದೂರದಿಂದಲೇ ತಿಳಿಯುತ್ತವೆ, ಅದರ ಜೊತೆ ಸೇರಿ ತಿಳಿಯುವುದಿಲ್ಲ. ಹೇಗೆ ಚಾಕ್ಷು ಅರ್ಥಾತ್ ಕಣ್ಣಿನಲ್ಲಿರುವ ಆಂಜನವನ್ನು ಕಾಣಲಾಗುವುದಿಲ್ಲವೋ, ಆದರೆ ದೂರದಲ್ಲಿರುವ ಪದಾರ್ಥಗಳನ್ನು ನೋಡಬಲ್ಲದು. ಹಾಗೆಯೇ ಮನಸ್ಸು ಯಾವ ಪದಾರ್ಥಗಳ ವಿಚಾರ ಮಾಡುತ್ತದೋ ಅವು ಅದರಿಂದ ದೂರವೇ ಇದ್ದು ಬಿಡುತ್ತವೆ.
ಆದ್ದರಿಂದಲೇ ಜೈನ ಸಿದ್ಧಾಂತದಲ್ಲಿ ಚಾಕ್ಷು ಮತ್ತು ಮನಸ್ಸನ್ನು ಅಪ್ರಾಪ್ಯಕಾರಿ ಎಂದು ಕರೆದಿದ್ದಾರೆ. ಉಳಿದ ನಾಲ್ಕು ಇಂದ್ರಿಯಗಳು ತಮ್ಮ ವಿಷಯವನ್ನು ಅದರೊಡನೆ ಸೇರಿಕೊಂಡೇ ತಿಳಿಯುತ್ತವೆ. ಆದ್ದರಿಂದ ವ್ಯಂಜನ ಅವಗ್ರಹವು ನಾಲ್ಕೇ ಇಂದ್ರಿಯಗಳಿಂದಲೇ ಆಗುತ್ತದೆ. ಈ ರೀತಿ ಬಹು ಮೊದಲಾದ 12 ವಿಷಯಗಳ ಅಪೇಕ್ಷೆಯಿಂದ ವ್ಯಂಜನ ಅವಗ್ರಹದ 48 ಭೇದಗಳಾಗುತ್ತವೆ. ಹಾಗೂ ಮೊದಲೇ ಎನಿಸಿದ್ದ 288 ಭೇದಗಳಿಗೆ ಈ 48 ಭೇದಗಳನ್ನು ಸೇರಿಸುವುದರಿಂದ ಮತಿಜ್ಞಾನದ 336 ಭೇದಗಳಾಗುತ್ತವೆ. ಇಲ್ಲಿ ತನಕ ಮತಿಜ್ಞಾನದ ಸ್ವರೂಪವನ್ನು ತಿಳಿದಿದ್ದೇವೆ. ಮುಂದಿನ ಸೂತ್ರದಲ್ಲಿ ಶ್ರುತಜ್ಞಾನದ ಸ್ವರೂಪವನ್ನು ತಿಳಿಯಲು ಇದ್ದೇವೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.